ನಮಸ್ತೆ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇದು ನಿಮಗೆ ಮೊದಲನೇದಾಗಿ ಮೂವತ್ತಡಿ ರಸ್ತೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮೆಟ್ಲಿಂಗ್ ರೋಡು, ಆದರೆ ತುಂಬ ಚೆನ್ನಾಗಿದೆ. ಯಾವುದೇ ಥರ ನಮಗೆ ವೆಹಿಕಲ್ ಬರೋದಿಲ್ಲ ಅನ್ನೋ ಥರ ಇಲ್ಲ. ತರ್ಟಿ ಫೀಟ್ ಇದೆ ಪೂರ್ತಿ ರಸ್ತೆ. ಅದ್ರ ಜೊತೆಗೆ ನೋಡಿ, ಈ ಕಡೆ ಎಲ್ಲ ಕಂಪ್ಲೀಟ್ ಕೆಂಪು ಭೂಮಿ ಇರುವಂಥ ಭೂಮಿ ಇದು. ತುಂಬ ಚೆನ್ನಾಗಿದೆ. ಇದಕ್ಕೆ ಅಟ್ಯಾಚ್ ಆಗಿ ನಿಮಗೆ ಒಂದು ಒಳ್ಳೆ ತೋಟನ ತೋರಿಸ್ತಾ ಇದ್ದೀನಿ. ಈ ತೋಟದಲ್ಲಿ ವಿಶೇಷ ಏನಪ್ಪ ಏನಪ್ಪಾ ಅಂದ್ರೆ, ನಾಲ್ಕು ಒಂದು ಮೂಲೆಗೂ ನಾವು ತಂತಿ ಬೇಲಿನ ಅಳವಡಿಸಿದ್ದಾರೆ. ಇದರಲ್ಲಿ ತಂತಿ ಬೇಲಿನ ಅಳವಡಿಸಿ ಮತ್ತೆ ಗೇಟು ಸಹ ಮಾಡಿದ್ದಾರೆ ರೈತರು. ತುಂಬಾ ಚೆನ್ನಾಗಿ ಶಿಸ್ತಾಗಿ ಮಾಡಿದ್ದಾರೆ ಇದನ್ನೆಲ್ಲ. ಮತ್ತೆ ಈ ತೋಟದಲ್ಲಿ ನಮಗೆ ನಾಲ್ಕು ಬೋರುಗಳಿದಾವೆ. ನಾಲ್ಕು ಬೋರ್ ಇದೆ. ನಾಲ್ಕು ಬೋರುಗಳಲ್ಲಿ ನಮಗೆ ಎರಡು ಬೋರುಗಳಲ್ಲಿ ನೀರು ಎಕ್ಸೆಸ್ ಆಫ್ ವಾಟರ್ ಇದೆ. ಹಂಗಾಗಿ ಎರಡೇ ಬೋರ್ನ ರನ್ ಮಾಡ್ತಿದ್ದಾರೆ ರೈತರು. ನಾಲ್ಕು ಬೋರಲ್ಲೂ ನೀರಿದೆ. ಇದರಲ್ಲಿ ನಾನು ತೋಟದ ಹೊರಗಡೆಯಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋನ. ಈ ತೋಟದಲ್ಲಿ ನಿಮಗೆ ಸುಮಾರು ನಿಮಗೆ ಎರಡು ಸಾವಿರ ಅಡಿಕೆ ಗಿಡ ಇದೆ. ಸುಮಾರು ಇದರಲ್ಲಿ ಒಂದು ಮುನ್ನೂರು ತೆಂಗಿನ ಮರಗಳಿದ್ದಾವೆ. ತುಂಬ ಚೆನ್ನಾಗಿದೆ ತೋಟ. ಯಾರಾದರೂ ಒಂದು ನಾನು ತೋಟನ ನಾನು ಬೈ ಮಾಡಬೇಕು, ಖರೀದಿ ಮಾಡಬೇಕು ಅನ್ನೋರಿಗೆ ಈ ತೋಟ. ಈ ತೋಟದಲ್ಲಿ ಪ್ರತಿಯೊಂದು ಗಿಡಗಳು ಬೆಳೆದಿದ್ದಾರೆ ರೈತರು. ಅದರಲ್ಲಿ ಕರಿಬೇವು, ನುಗ್ಗೆ, ಮತ್ತು ತೆಂಗು, ಅಡಿಕೆ, ತರಕಾರಿಗಳು, ಈ ಥರ ಎಲ್ಲ ಬೆಳವಣಿಗೆ ಬೆಳೆ ಬೆಳೆದಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಈ ಲ್ಯಾಂಡ್ನಲ್ಲಿ ನಿಮಗೆ ಇನ್ನು ಒಂದು ವರ್ಷದಲ್ಲಿ ಎಲ್ಲ ತೆಂಗಿನ ಮರಗಳು ಬೆಳೆಗೆ ಬರುತ್ತೆ ಕಂಪ್ಲೀಟ್ ಆಗಿ. ಆಲ್ರೆಡಿ ಈ ವರ್ಷದಲ್ಲಿ ನಮಗೆ ಸುಮಾರು ಒಂದು ನೂರ ಐವತ್ತು ತೆಂಗಿನ ಮರ ಫಲಕ್ಕೆ ಬರುವಂಥ ತೆಂಗಿನ ಮರ ಇದೆ. ಮಿಕ್ಕಿದ ನೆಕ್ಸ್ಟ್ ವರ್ಷದಲ್ಲಿ ಇನ್ನೂ ಒಂದು ಇನ್ನೂರು ಗಿಡ ತೆಂಗಿನ ಮರ ಎಲ್ಲ ಫಲಕ್ಕೆ ಬರುತ್ತೆ. ಅಡಿಕೆ ಗಿಡ ತುಂಬ ಫಲವತ್ತಾಗಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಅನುಕೂಲವಾಗಿದೆ. ತಂತಿ ಬೇಲಿ ಎಲ್ಲ ಕಂಪ್ಲೀಟ್ ಆಗಿದೆ ನಾಲ್ಕು ಕಡೆಗೂ. ಅನುಕೂಲವಾದಂಥ ರೋಡ್ ಇದೆ. ಮತ್ತು ಇಲ್ಲಿದ ಹೈವೇ ಬಂದ್ಬಿಟ್ಟು ನಮಗೆ ಬರೇ ನಮಗೆ ಹೈವೇ ನಮಗೆ ಎಂಟು ಕಿಲೋಮೀಟರ್ ಹೈವೇ ಆಗುತ್ತೆ. ತುಂಬ ಅನುಕೂಲವಾದಂಥ ತೋಟ ಇದು. ತಂತಿ ಬೇಲಿ ಆಗಿದೆ. ಒಂದು ಎಕರೆ ಬಂದ್ಬಿಟ್ಟು ರೈತರು ಇಪ್ಪತ್ತೆರಡು ಲಕ್ಷ ಹೇಳ್ತಿದ್ದಾರೆ, ನೆಗೆಷಬಲ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಒಳ್ಳೆ ಫಲವತ್ತಾದಂಥ ಭೂಮಿ ಇದು. ರೋಡು ಎಲ್ಲ ಇದೆ, ಅನುಕೂಲತೆ ತುಂಬ ಚೆನ್ನಾಗಿದೆ.
ಇಷ್ಟ ಇದ್ದಂಥವ್ರು ಕಾಲ್ ಮಾಡಿ. ಇದು ಈ ತೋಟನ ನಾನು ಒಂದು ಒಳ್ಳೆ ರೇಟಲ್ಲೇ ಮಾಡಿಸ್ಕೊಡ್ತೀನಿ. ಈ ತೋಟದ ವಿಶೇಷತೆ, ಇದರಲ್ಲಿ ಒಂದು ರೂಮು ಸಹ ಮಾಡಿದ್ದಾರೆ ರೈತರು. ಯಾಕಂದ್ರೆ ನಾವು ಒಂದು ಲೇಬರ್ ಆಯ್ತು ಅಥವಾ ನಾವು ಸ್ವಯಂ ಆಯ್ತು, ಇಲ್ಲಿ ಕುತ್ಕೊಂಡು ಕಾರ್ಯನಿರ್ವಹಿಸ್ಬೇಕು, ತೋಟದ ಆಗು ಹೋಗುಗಳೆಲ್ಲ ನೋಡ್ಕೊಬೇಕು ಅಂದ್ರೆ ನಮ್ಗೆ ಎಲ್ಲ ಥರ ವ್ಯವಸ್ಥೆಗಳು ಇರಬೇಕಾಗುತ್ತೆ. ಅದೇ ಥರ ನಮಗೆ ಎಲ್ಲ ಥರ ವ್ಯವಸ್ಥೆ ಇದೆ ನೋಡಿ. ಈ ರೂಮಲ್ಲಿ ವಾಸ್ತು ಪ್ರಕಾರವಾಗಿ ಈ ತೋಟದಲ್ಲಿ ಎಲ್ಲಾನು ಅಳವಡಿಸ ಅಳವಡಿಸಿದ್ದಾರೆ. ಇದರಲ್ಲಿ ಈ ಅಡಿಕೆ ತೋಟ ತುಂಬ ಅನುಕೂಲವಾಗಿರೋದ್ರಿಂದ ಒಳ್ಳೆ ರೇಟಲ್ಲಿ ಸಿಗ್ತಾ ಇದೆ. ಇಂಟ್ರೆಸ್ಟ್ ಇದ್ದವರು ಕರೆ ಮಾಡಿ, ಒಳ್ಳೆ ನಾವು ಸಹಕಾರ ಕೊಟ್ಟು ನಿಮ್ಗೆ ಎಲ್ಲ ಥರನೂ ಅನುಕೂಲ ಮಾಡಿಕೊಡೋಣ ಅಂತೇಳಿ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಈ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಭಾರತ್.